ನಿನ್ನೆ ಗಣೇಶ ವಿಸರ್ಜನೆ ಇತ್ತು, ಸಾರ್ವಜನಿಕ ಗಣೇಶ ವಿಸರ್ಜನೆ. ಬದ್ರಿ ಕೊಪ್ಪಲು ಅಂತ ನಾಗಮಂಗಲದಿಂದ ಒಂದು ಕಿಲೋಮೀಟರ್ ದೂರದಲ್ಲಿರೋ ಊರು. ಅಲ್ಲಿಂದ ಗಣೇಶನ ವಿಸರ್ಜನೆಯ ಮೆರವಣಿಗೆ ನಡೀತಾ ಇತ್ತು. ದಾರಿಲಿ ಒಂದ್ ಕಡೆ ಮಸೀದಿ ಬರುತ್ತೆ. ಮಸೀದಿ ಮುಂದಿನ ರಸ್ತೆಯಲ್ಲಿ ಗಣೇಶನ ಮೆರವಣಿಗೆ ಹೋಗಬಾರದು ಅಂತ ಗಲಾಟೆ ಶುರುವಾಗಿತ್ತು. ಗಲಾಟೆ ಶುರುವಾಯಿತು, ಮಾತಿಗೆ ಮಾತಾಯ್ತು, ಏಕಾಏಕಿ ಕಲ್ಲು ತೂರೋದಕ್ಕೆ ಶುರುವಾಯಿತು. ಕಲ್ಲುಗಳು ಸ್ವಲ್ಪ ಹೊತ್ತಿಗೆ ಪೆಟ್ರೋಲ್ ಬಾಂಬ್ಗಳು ತೂರಿ ಬಂದವು. ಕಳೆದ ವರ್ಷ ಕೂಡ ಇಲ್ಲಿ ಇದೇ ತರದ ಗಲಾಟೆ ಆಗಿತ್ತು. ಗಾಡಿಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಇದೊಂದು ಸಣ್ಣ ಘಟನೆ, ಏನೋ ಆಕಸ್ಮಿಕವಾಗಿ ನಡೆದೋಗಿದೆ, ದೊಡ್ಡದು ಮಾಡಬೇಡಿ ಅಂತ ಹೋಮ್ ಮಿನಿಸ್ಟರ್ ಸಾಹೇಬರು ಹೇಳ್ತಾ ಇದ್ದಾರೆ. ಸಣ್ಣ ಘಟನೆ ಇದು ನಡೆದು ಹೋಗಿದೆ. ಅದಕ್ಕೆ ಅವರದೇ ಪಕ್ಷದವರು ಬಿ ಕೆ ಹರಿಪ್ರಸಾದ್ ಅವ್ರು ಹೇಳ್ತಾರೆ, ಕೋಮುಗಲಭೆ ಸಣ್ಣದು ಅಂತ ತಗೋಬಾರ್ದು, ಗಂಭೀರವಾಗಿ ಕ್ರಮ ತಗೋಬೇಕು. ಗೃಹ ಸಚಿವರಲ್ಲಿ ಮನವಿ ಮಾಡಿಕೊಳ್ತೀನಿ, ಬಿಜೆಪಿಗೆ ರೋಟಿ ಕಪಡ ಮಕಾನ್ ಎಲ್ಲವೂ ಕೋಮು ಗಲಭೆಗಳೇ, ಯಾವುದೇ ಗಲಭೆ ಸಣ್ಣದು ಅಂತ ತೆಗೆ ತೆಗೆದುಕೊಳ್ಳೋ ಹಂಗಿಲ್ಲ ಅಂತ. ಬಿಜೆಪಿ ಬಂದಾಗಿನಿಂದ ಮಂಡ್ಯದಲ್ಲಿ ಹಿಂಗಾಗ್ತಾ ಇದೆ ಅನ್ನೋದು ಕಾಂಗ್ರೆಸ್ನವರ ಆರೋಪ. ಬಂದಾಗಿನಿಂದ ಹಿಂಗ, ಬಿಜೆಪಿ ಅವರು ಬಂದಾಗಿನಿಂದ ಅಂತ. ಹೌದಾ? ಮಂಡ್ಯ ಜಿಲ್ಲೆಯಲ್ಲಿ ಬಿಜೆಪಿ ಸ್ಟ್ರಾಂಗ್ ಆಗ್ತಿದ್ದು, ಕೋಮು ಗಲಭೆಗಳು ಜಾಸ್ತಿ ಆಗ್ತದೆ, ಕೋಮು ಗಲಭೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತ ಒಡೆದೇ ಹೋಯ್ತಲ್ರಿ, ದೇಶನೇ ಒಡೆದೋಯ್ತು. One third of India is not ours. B J P ಇತ್ತು ಅವಾಗ. ನನಗೆ ಚಿಂತೆ ಇರೋದು ಸಮಸ್ಯೆಯ ಮೂಲದ ಬಗ್ಗೆ. ಮೂಲ ಸಮಸ್ಯೆ ಅದು ಬಗೆಹರಿಬೇಕು ಅಂದ್ರೆ ರಾಜಕಾರಣಿಗಳನ್ನೆಲ್ಲ ಪಕ್ಕಕ್ಕಿಟ್ಟು ಎರಡು ಸಮುದಾಯದವರು ಕೂತ್ಕೋಬೇಕು. ಏನಾಕ್, where are we going wrong ಅಂತ. ಅದನ್ನು ಮಾಡೋದಕ್ಕೆ ಯಾರಿಗಾರು ಆಗತ್ತಾ? ಬಿಜೆಪಿನೂ ಪಕ್ಕಕ್ಕಿಡಿ, ಕಾಂಗ್ರೆಸ್, ಜೆ ಡಿ ಎಸ್ ಎಲ್ಲನೂ ಪಕ್ಕಕ್ಕಿಟ್ಟು. ಇದು ಬರೀ ನಾಗಮಂಗಲದಲ್ಲಿ ಆದ್ರೆ ಸಾಕಾಗೋದಿಲ್ಲ. At every possible city, town, village ಆಗೋದಕ್ಕೆ ಸಾಧ್ಯ ಇದೆಯಾ ಅದು?